ಸೊ ಇವತ್ತು ಗಾಡಿ ಕಲ್ಸೋಣ ಅಂತ ವೈಫ್ಗೆ ಹೊರಗಡೆ ಹೋಗ್ತಾ ಇದ್ದೀನಿ. ನೋಡಿ ವೈಫ್ ಎಲ್ಲಿದ್ದಾಳ ಅಂತ ನೋಡಿ, ವೈಫ್ ಅಲ್ಲಿದ್ದಾಳೆ. ಸೊ ನಾನು ಎವ್ರಿ ಟೈಮ್ ಗಾಡಿ ತೆಗಿಬೇಕಾದ್ರೆ ಅವಳೇ ಗೈಡ್ ಮಾಡೋದು. ಸೊ ಗಾಡಿ ತೆಗಿತಾ ಇದ್ದೀನಿ ಈಗ. ಸೊ ಲೆಫ್ಟ್ ಬರ್ಬೇಕಾ ರೈಟ್ ಬರ್ಬೇಕಾ ಅವಳೇ ಗೈಡ್ ಮಾಡ್ತಾಳೆ. ಸೊ ಗಾಡಿ ತೆಗಿತೀನಿ ಈಗ ಫಸ್ಟು. ಗಾಡಿ ತೆಗೆದ್ಬಿಟ್ಟು ನೆಕ್ಸ್ಟ್ ಅವಳನ್ನು ಕೂರಿಸ್ಕೊಂಡು ಇದು ಮಾಡೋಣ. ಸೊ ಇಲ್ಲೇ ಯೂ ಟರ್ನ್ ಮಾಡಕ್ ಟ್ರೈ ಮಾಡ್ತೀನಿ ಇವತ್ತು. चले देखते हैं क्या होता है. छोटा यू टर्न मारता हूँ आज. ಸೊ ಗಾಡಿ ಹೊಡೆಯೋದು ಅಷ್ಟು ಈಸಿ ಇಲ್ಲ, ಕಲ್ತ ಮೇಲೆ ಅಷ್ಟೇ ಈಸಿ. ಎಲ್ಲಿ ಟಚ್ ಆಗತ್ತಾ? ಹೌದಾ? ಆಜೋ ಇಸ್ ತರಫ ಆಜೋ. ಸೊ ಗಾಡಿ ಎಲ್ಲಿ ಕಲಿಸ್ಬೇಕನ್ನೋದು ಕ್ವಶನ್ ಆಗ್ತಾ ಇದೆ, ಎಲ್ಲಿ ಕಲಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಗಾಡಿ ಎಲ್ಲಿ ಕಲಿಸ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ಇಲ್ಲೇ ನಮ್ಮ ಮನೆ ಹತ್ರ ಒಂದು ನಿಯರ್ ಬೈ ಒಂದು ಲೇಔಟ್ ಯಾವಾಗ್ಲೂ ಸೈಲೆಂಟ್ ಆಗಿರುತ್ತೆ, ಅಲ್ಲೇ ಹೋಗ್ಬಿಡೋಣ ಇಲ್ಲ ಯಾವ್ದಾರ ಫೀಲ್ಡ್ಗೆ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ಗಾಡಿ ತೆಗೆದೊಂದು ಮೂರ್ನಾಲ್ಕು ದಿನ ಆಗಿತ್ತು. ಸೊ ಇವತ್ತು ಗಾಡಿ ಕಲ್ಸಕ್ಕೋಸ್ಕರ ತೆಗ್ದಿದ್ದೀನಿ. ರೆಡಿನಾ ಗಾಡಿ ಕಲಿಯಕ್ಕೆ? ಓ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಓಂ ನಮ ಶಿವಾಯ ಅಂತ.
ಓ, ಗಾಡಿ ಕಲಿಯೋದು ಭಯ ಇಲ್ಲ, ಇವ್ರ ಕಡೆಯಿಂದ ಬೈಸ್ಕೋಬೇಕಲ್ಲ, ಆ ಭಯ ಜಾಸ್ತಿ ಇದೆ ನನಗೆ.
ಹೌದು, ಮತ್ತೆ ಹೇಳ್ಕೊಟ್ಟಂಗೆ ಓಡಿಸಿಲ್ಲ ಅಂದ್ರೆ ಬೈತಾರೆ ಮತ್ತೆ. ಆಲ್ರೆಡಿ ಒಂದ್ ಕಡೆ ಡ್ರೈವಿಂಗ್ ಕ್ಲಾಸಿಗೆ ಕೊಟ್ಟು ಅರ್ಧಂಬರ್ಧ ಕಲ್ತು ಬಿಟ್ಟು ಬಂದಿದ್ದಾಳೆ ಬಿಫೋರ್ ಮ್ಯಾರೇಜ್.
ಹ್ಮ್ Couldn't continue it. ನೋಡಿ, ಇವ್ರ ಕಡೆ ಬೈಸ್ಕೊಂಡ್ ಬೈಸ್ಕೊಂಡ್ ಕಲಿಬೇಕಿತ್ತಾನೆ, ಯಾರಿಗ್ ಗೊತ್ತು, ಮೇ ಬಿ.
ನೋಡೋಣ. ಹ್ಮ್
ನಮ್ಮ ಮನೇಲಿ ಇದ್ದಿದ್ರೆ ಪಕ್ಕ ಕಲ್ತು ಬಿಡ್ತಿದ್ದೆ ನಾನು.
ಏನ್ ನಿಮ್ಮ ಮನೇಲಿ ಇದ್ದಿದ್ರೆ? ಸೊ ಇವಳು ಸೇರ್ಕೊಂಡಾಗ ಇನ್ನೂ ಗಾಡಿ ಇರ್ಲಿಲ್ಲ ಅವ್ರ ಮನೇಲಿ.
ನಮ್ಮ ಅಣ್ಣ ಕಲಿಸಿ. ಹ್ಮ್ ಅದು ಅದು ಕಲ್ತಿದ್ದೆ ಅದಕ್ಕೋಸ್ಕರ.
ಅವ್ರ ಗಾಡಿ ತಗೊಂತಿದಾರ ಅಂತಾನೆ ಇವಳು ಕ್ಲಾಸಿಗೆ ಸೇರ್ಕೊಂಡಿದ್ದು.
ಅವ್ರು ಅಲ್ಲಿ ಅಂಬಾಲದಾಗಿದ್ದಾಗ ಅವನು ಹಂಚಿ ಹೇಳಿದ್ದ I am taking ಗಾಡಿ ಅಂತ. ಸೊ ಅವಾಗ್ಲೇ ನಾನು ಹೋಗಿ ಅಡ್ಮಿಷನ್ ಮಾಡಿಸ್ದೆ. I have to learn ಅಂತ.
so ಅವಾ ಅವಾಗ್ಲೇ ಫುಲ್ ಡ್ರೀಮ್ ಅಲ್ಲಿ ಇದ್ದಾಳೆ ಇವಳು.
ಆ ಆ ಎರ್ಟಿಗಾ ನಾನು ಹೊಡಿಯಬೇಕಂತ ಫುಲ್ ಡ್ರೀಮ್ ಅಲ್ಲಿ ಇದ್ದೇನೆ.
ಗಾಡಿ ಬಂದ ತಕ್ಷಣ ಆ ಆ ಗಾಡಿ ಬಂದ ತಕ್ಷಣ ನಾನೇ ಓಡಿಸ್ಬಿಡೋಣ ಅಂತ ಇವಳು ಫುಲ್ ಡ್ರೀಮ್ ಅಲ್ಲಿ ಇದ್ದಾಳೆ.
ಅವಾಗ್ಲಿಂದ ಇತ್ತು, ಬಟ್ then
ಬಟ್ ಇನ್ನಾದ್ರೂ ಆ ಗಾಡಿ ಓಡ್ಸಕ್ ಆಗಿಲ್ಲ.
ಆಗಿಲ್ಲ.
ಒಂದೆರಡು ಕಡೆ ಮೂರ್ ಕಡೆ ಸುಮ್ನೆ ಓಡ್ಸಿದಾಳೆ ಬೈಸ್ಕೊಂಡು ಬೈಸ್ಕೊಂಡು. ನನ್ ಕಡೆನೆ ಬೈ ಸಖತ್ ಬೈಸ್ಕೊಂಡಿದ್ದಾಳೆ ಎರ್ಟಿಗಾ ಗಾಡಿ ಓಡಿಸ್ಬೇಕಾದ್ರೆ. ನಾನ್ ಮಾತ್ರ ಎರ್ಟಿಗಾ ಗಾಡಿ ಓಡಿಸಿ ಓಡಿಸಿ ಕಲ್ತು ಬಿಟ್ಟೆ ಫುಲ್ಲು. ನಂಗೆ ಸ್ವಲ್ಪ ಟಚ್ ಇತ್ತು.
ಬಟ್ ಈಗ ಬಟ್ ಈಗ ಯಾಕೋ ಕಾನ್ಫಿಡೆನ್ಸ್ ಲೋ ಆಗಿದೆ. ಈಗ ಹೆಂಗ್ ಗಾಡಿ ಹೊಡಕ್ ಬರಲ್ಲ ಅಂತ ಅನಿಸ್ತಾ ಇದೆ.
ಏನಿಲ್ಲ, ಸಖತ್ ಈಸಿ. ಫಸ್ಟ್ ಗೇರ್ಗೆ ಹಾಕ್ಬಿಟ್ಟು ಕ್ಲಚ್ ಬಿಟ್ರೆ ಆಟೋಮೆಟಿಕ್ ಅದೇ ಹೋಗ್ತಾ ಇರುತ್ತೆ. ಸೊ ನಿನಗೆ ಗಾಡಿ ಕಲಿಸ್ತಾ ಇರೋದು ಇಲ್ಲೇ ನಾನೀಗ ಈ ಲೇಔಟ್ ಅಲ್ಲೇ.
ಎಲ್ಲಪ್ಪ?
ಇಲ್ಲೇ. ಸೊ ಇದೇ ಲೇಔಟಲ್ಲಿ ಕೆಲಸ ಏನು ನೋಡೋಣ. So seats got change, seats change ಆಗಿದೆ. ಬರ್ತಾ ಇದ್ದಾರೆ ಮೇಡಮ್ ಅವರು.
ಓಂ ನಮಃ ಶಿವಾಯ.
ಮೊಬೈಲ್ ಇಡು ಅಲ್ಲಿ ಫಸ್ಟು.
ಶುರು ಆಯ್ತಿಲ್ಲಿ.
ಮೊಬೈಲ್ ಇಡು. ಡೋರ್ ಜೋರಾಗಿ ಹಾಕು. ಡೋರ್ ಇಷ್ಟೋ ತನಕ ಓಪನ್ನೇ ಬಿಡಬಾರ್ದು. ಮಧ್ಯ ರೋಡಲ್ಲಿ ಇದೀವಿ, ಡೋರ್ ಇಷ್ಟೋ ತನಕ ಓಪನ್ ಬಿಟ್ಟಿದ್ದಾಳೆ. ಕರೆಕ್ಟಾಗಿ ಆಯ್ತಾ ಡೋರ್? ಮಿರರ್ ಅಲ್ಲಿ ನೋಡ್ಕೊ, ಕರೆಕ್ಟಾಗಿ ಲಾಕ್ ಆಗಿದೆಯಾ?
ಆಗಿದೆ.
ಆಗಿದೆಯಾ? ಇವಾಗ ಗಾಡಿ ಎಲ್ಲಿದೆ? ನ್ಯೂಟ್ರಲ್ ಅಲ್ಲಿದೆ.
ಹಾಂ.
ಹ್ಯಾಂಡ್ ಬ್ರೇಕ್ ಹಾಕಿದೀವಿ. ಸೊ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಲು ಮುಂದಕ್ಕೆ. ಸೊ ಈಗ ಗಾಡಿ ನ್ಯೂಟ್ರಲ್ ಇದೆ, ಹ್ಯಾಂಡ್ ಬ್ರೇಕ್ ಹಾಕಿದೀವಿ.
ಹ್ಞೂ ಹ್ಞೂ
ಏನ್ ಮಾಡ್ಬೇಕು ಇವಾಗ ನಿನ್ ಪ್ರಕಾರ?
ಹ್ಯಾಂಡ್ ಬ್ರೇಕ್ ತೆಗಿಬೇಕು.
ಹ್ಯಾಂಡ್ ಬ್ರೇಕ್ ತೆಗೆದ್ರೆ ಗಾಡಿ ಮುಂದೆ ಹೋಗ್ಬಿಡುತ್ತಲ್ಲ.
Then clutch ಒತ್ತಬೇಕು.
ಕ್ಲಚ್ ಹಿಡಿ, ಬ್ರೇಕ್ ಹಿಡಿ, ಕಾಲಲ್ಲಿ ಬ್ರೇಕ್ ಹಿಡಿ, ಬ್ರೇಕು. ಸ್ಕ್ಲೆಚ್ ಬಿಡು, ಸ್ಕ್ಲೆಚ್ ಬಿಡು, ಬ್ರೇಕ್ ಹಿಡಿ, ಹ್ಯಾಂಡ್ ಬ್ರೇಕ್ ತೆಗಿ.
ಏನ್ರಿ ಇದು? ಓಕೆ, ಇಷ್ಟೇನಾ ಬ್ರೇಕ್ ಇದು?
ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ,
ಹ್ಯಾಂಡ್ ಬ್ರೇಕ್ ತೆಗಿ, ಹ್ಯಾಂಡ್ ಬ್ರೇಕ್ ತೆಗಿ.
ಮಾದೇವ.
ಹ್ಮ್ ಆಗ್ತಾ ಇಲ್ಲ ಹ್ಯಾಂಡ್ ಬ್ರೇಕ್ ತೆಗಿಯಕ್ಕೆ. I will show you. Hand brake ತೆಗಿಯಕ್ ಬರ್ತಾ ಇಲ್ಲ. So she is going to ride. ಸ್ವಲ್ಪ ಪುಲ್ ಮಾಡ್ಬೇಕು, ಮೇಲ್ಗಡೆ ಪ್ರೆಸ್ ಮಾಡಿ. ಸೊ ಹ್ಯಾಂಡ್ ಬ್ರೇಕ್ ತೆಗಿಯಕ್ ಬರ್ತಾ ಇಲ್ಲ. ತೆಗಿ ತೆಗಿ. ಹ್ಯಾಂಡ್ ಬ್ರೇಕ್ ತೆಗಿಯಕ್ ಬಂದಿಲ್ಲ ಅಂದ್ರೆ ಹೆಂಗಪ್ಪ ಗಾಡಿ ಓಡಿಸ್ತಾರೆ ಇವರು?
ಆಯ್ತು
ಇವರೇ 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 ಗಾಡಿ ಓಡಿಸೋರು.
ಆಯ್ತು, ಗಾಡಿ ಹೊಡೆಯಂಗಿಲ್ಲ ನಾನು.
ಸೊ ಈಗ ಸ್ಕ್ಲೆಚ್ ಹಿಡ್ಕೋ, ಸ್ಕ್ಲೆಚ್ ಹಿಡ್ಕೊಂಡು ಫಸ್ಟ್ ಗೇರ್ಗೆ ಹಾಕೋ.
ಆಗಲ್ಲ ಬಿಡ್ರಿ.
ಬ್ರೇಕ್ ಹಿಡಿಬೇಕು, ಬ್ರೇಕು ಕಾಲಲ್ಲಿ ಹಿಡ್ಕೋಬೇಕು.
ಬ್ರೇಕ್ ಹಿಡಿಬೇಕು,
ಫಸ್ಟ್ ಗೇರ್ಗೆ ಹಾಕೋ. ಇದು ಹಿಂದಕ್ಕೆ ಮುಂದಕ್ಕೆ ಹೆಂಗ್ ಮಾಡ್ತಾ ಇದೀಯಾ? ಸೊ ಫಸ್ಟ್ ಲೆಫ್ಟ್ ಬಂದು ಮುಂದಕ್ಕೆ ತಳ್ಬೇಕು.
ಅದು ಗೊತ್ತು. ಅದು ಮತ್ತೆ ಅಷ್ಟು ಕಲ್ತಿದ್ದೀನಿ.
ಹಾ, ಸೊ ಫಸ್ಟ್ ಗೇರ್ ಆಯ್ತು. ನಿಧಾನ ಸ್ಕ್ಲೆಚ್ ಬಿಡು,
ಬ್ರೇಕ್.
ಬ್ರೇಕ್ ಬಿಟ್ಬಿಡು, ಫುಲ್ಲು ಸ್ಕ್ಲೆಚ್ ಬಿಡು, ಮುಂದ್ಗಡೆ ನೋಡ್ಕೊಂಡು ಸ್ಕ್ಲೆಚ್ ಬಿಡು. ಗಾಡಿ ಮೂವ್ ಆಗ್ತಾ ಇದೆ, ನಿಧಾನ ನಿಧಾನ. ನಾನು ಸ್ವಲ್ಪ ಬ್ಯುಸಿ ಆಗ್ತೀನಿ ಈಗ. ಸ್ಕ್ಲೆಚ್ ಬಿಡು ನಿಧಾನಕ್ಕೆ. ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ, ಸ್ಕ್ಲೆಚ್ ಹಿಡಿ.
ಹಾಂ ಹಾಂ
ಆಫ್ ಮಾಡಿದಲ್ಲ ಗಾಡಿ.
ಕ್ಲಚ್ ಹಿಡಿಬೇಕಾ ಹಿಡಿಬಾರ್ದ ಈಗ?
ನೀನ್ ಗಾಡಿ ಯಾಕೆ ಆಫ್ ಮಾಡಿದೆ ಫಸ್ಟ್ ಅದನ್ನ ಹೇಳು. ಸ್ಟಾರ್ಟ್ ಆಗ್ತಾ ಇದೆ. ಸ್ಕ್ಲೆಚ್ ಹಿಡಿ ಅಂದ್ರೆ ಗಾಡಿ ಆಫ್ ಮಾಡಿದ್ಲು. ಸ್ಕ್ಲೆಚ್ ಬಿಟ್ರೆ ಗಾಡಿ ಆಫ್ ಆಗುತ್ತೆ, ಸ್ಕ್ಲೆಚ್ ಹಿಡಿದ್ರೆ ಗಾಡಿ ಆಫ್ ಆಗಲ್ಲ. ಸೊ ಒಂದ್ ಹತ್ತು ನಿಮಿಷ ಟ್ರೈನಿಂಗ್ ಮಾಡ್ತೀನಿ, ಟ್ರೈನಿಂಗ್ ಮಾಡಿ ಆಮೇಲೆ ಬರ್ತೀವಿ. ಫ್ಲಾಪ್ ಆಗಿದೆ ಗಾಡಿ ಕಲ್ಸೋದು. ಇವಾಗ ಫೀಲ್ಡಿಗೆ ಕರ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಬೇಸಿಕ್ಸ್ ಫುಲ್ ಮರ್ತ್ಕೊಂಡಿದ್ದಾಳೆ. ಸೊ ಎಲ್ಲ ಬೇಸಿಕ್ಸ್ ಫುಲ್ ಮರ್ತ್ಕೊಂಡು ಗಾಡಿ ಮೂವ್ ಮಾಡ್ಬೇಕಾದ್ರೇನೆ ಆಫ್ ಮಾಡ್ತಾಳೆ ಗಾಡಿನ. ಸೊ ಅದಕ್ಕೆ ಬೆಟರ್ ಇಲ್ಲಿ ಬೇಡ, ನಮ್ಮ ಏರಿಯಾದಲ್ಲಿ ಬೆಟರ್ ಯಾವ್ದಾದ್ರು ಫೀಲ್ಡ್ ಕರ್ಕೊಂಡು ಹೋದ್ರೇನೆ ಬೆಸ್ಟ್ ಅಂತ ಅನಿಸ್ತು. ಸೊ ಅದಕ್ಕೆ ಒಂದು ನಿಯರ್ ಬೈ ಫೀಲ್ಡ್ಗೆ ಹೋಗ್ತೀವಿ, ಅಲ್ಲಿ ಸ್ವಲ್ಪ ನೀಟಾಗಿ ಕಲಿಬೋದು. ಸೊ ಫೀಲ್ಡಲ್ಲಿ ಸಿಗೋಣ. She is driving man. First ಗೇರಲ್ಲಿ full left right left right left right ಆಗ್ತಾ ಇದ್ದಾಳೆ, ಓಡಿಸ್ತಾ ಇದ್ದಾಳೆ. ಸೊ ನೋಡಿ ಅಲ್ಲಿ ಮುಂದ್ಗಡೆ ನೋಡಿ.
ಸೊ ಫೀಲ್ಡ್ ಅಲ್ಲಿ left right right left, steering control, brake control, clutch control ಬರ್ಲಿ ಅಂತ ಫಸ್ಟ್ ಗೇರ್ ಅಲ್ಲೇ ಮೂವ್ ಮಾಡಿಸ್ತಾ ಇದ್ದೀನಿ. ಸೊ ಫಸ್ಟ್ ಗೇರ್ ಎಲ್ಲ ಫುಲ್ ಒಂದು ಹತ್ತು ಹದಿನೈದು ನಿಮಿಷ ಆದ್ಮೇಲೆ ಸೊ ಸೆಕೆಂಡ್ ಗೇರ್ ಶಿಫ್ಟ್ ಮಾಡಿಸ್ತೀನಿ. ಸೆಕೆಂಡ್ ಗೇರ್ ಅಲ್ಲಿ ಕಲೀಲಿ, ಅದಾದ್ಮೇಲೆ ಥರ್ಡ್ ಗೇರ್ಗೆ ಹೋಗೋಣ. ಇಲ್ಲ one more day we are going to plan. So ಕಲೀಲಿ ಅವಳು.
Car driving ಕಲ್ಸೋಕ್ಕೆ ಭಾಳ ಟ್ರೈ ಮಾಡಿದೆ ನಾನು ಅನ್ಕೊಂಡೆ. ಸೊ ವಿತಿನ್ ಒಂದು ಹಾಫ್ ಆನ್ ಅವರಲ್ಲೆಲ್ಲ ಕಂಟ್ರೋಲಿಗೆ ಬಂದ್ಬಿಡುತ್ತೆ ಡ್ರೈವಿಂಗು ಅಂತ ಭಾಗ್ಯಶ್ರೀಗೆ. ಬಟ್ ಇನ್ನು ಬೇಸಿಕ್ಸ್ ಸ್ವಲ್ಪ ಗೊತ್ತಾಗಬೇಕು. ಸೊ ಇನ್ನು ಗಾಡಿ ಕಲಿಯೋದು ತುಂಬ ಇದೆ. ಸೊ ತುಂಬ ಕ್ಲಾಸಸ್ ಆಗಿದೆ ಡ್ರೈವಿಂಗ್ ಕಲಿಸ್ಬೇಕಾದ್ರೆ, ತುಂಬ ಬಯಸ್ಕೊಂಡಿದ್ದಾಳೆ. ಸೊ ಇವತ್ತಿಗೆ ಡ್ರೈವಿಂಗ್ ಕ್ಲೋಸ್ ಮಾಡಿ ಮನೆಗೆ ಬಂದಿದ್ದೀವಿ ನಾವು. ಸೊ ಸ್ವಲ್ಪ ಈವ್ನಿಂಗ್ ಟೈಮ್ ಬೇರೆ ಹೋಗಿದ್ವಿ. So next Sunday early morning ಕರ್ಕೊಂಡೋಗಿ ಫುಲ್ ಡೇ ಕಲಿಸ್ಬೇಕು, ಅವಾಗ ಅಷ್ಟೇ ಬರೋದು ಡ್ರೈವಿಂಗು, ಇಲ್ಲಾಂದರೆ ಕಷ್ಟ ಆಗತ್ತೆ. ಸೊ ಅವಳಿಗೂ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗಿದೆ, ಏನಪ್ಪ ನಾನು ಕಾಡು ಕಾರ್ ಓಡಿಸ್ತೀನೋ ಇಲ್ವೋ ಅಂತ. ಸೊ ನೋಡೋಣ, ಆದಷ್ಟು ಬೇಗ ಒಂದು ತ್ರೀ ಫೋರ್ ಸೆಷನ್ಸಲ್ಲಿ ಮುಗಿಸಿ ಹೆಂಗಾದ್ರೂ ಮಾಡಿ ಗಾಡಿ ಕಲಿಸ್ಬೇಕು ಅವಳಿಗೆ. ಸೊ ಇವತ್ತಿನ ಒಂದು ಸಂಡೇ ಡೈಲಿ ರೂಟೀನ್ ವ್ಲಾಗ್ನ ಮುಗಿಸ್ತಾ ಇದ್ದೀವಿ. ಸೊ ನಾನು ಇದು ರೆಕಾರ್ಡ್ ಮಾಡ್ತಿರೋದು ಸ್ವಲ್ಪ ಲೇಟ್ ಆಗಿದೆ. ಸೊ ಡ್ರೈವಿಂಗ್ ಆದ ತಕ್ಷಣ ನಾವು ಅಲ್ಲಿಂದ ಮಾಲ್ಗೆ ಹೋಗಿದ್ವಿ, ಭಾಳ ದಿನ ಆಗಿತ್ತು. ಸೊ ಮಾಲ್ಗೆ ಹೋಗಿ ಹಾಗೆ ವಿಂಡೋ ಶಾಪಿಂಗ್ ಎಲ್ಲ ಮಾಡಿಕೊಂಡು, ಜೊತೆಗೆ ಒಂದು ಸ್ಲಿಪ್ಪರ್ ತೊಗೊಂಡು, ಜೊತೆಗೆ ಪಿಜ್ಜಾ ತಿನ್ಕೊಂಡು ಸೊ ವಾಪಸ್ ಮನೆಗೆ ಬಂದಿದ್ದೀವಿ ಈಗ. ಸೊ ಇದೇ ರೀತಿ ವ್ಲಾಗಲ್ಲಿ ಸಿಗ್ತಾ ಇರ್ತೀನಿ. So see you soon, bye.